Shri Siddharudha charitamruta ಅಧ್ಯಾಯ-18. ಕಾಶ್ಮೀರದತ್ತ ಸಂಚಾರ. ಈ ಅಧ್ಯಾಯದಲ್ಲಿ ದ್ವಾರಕೆಯಲ್ಲಿ ಒಬ್ಬ ವೈಷ್ಣವ ಯತಿಗೆ ಈ ಪ್ರಪಂಚವೆಲ್ಲವೂ ಸ್ವಪ್ನವತ್ ಮಿಥ್ಯವೆಂದು ಸಿದ್ಧ ಮಾಡಿ ತೋರಿಸಿದ್ದು, ಪರಮಾತ್ಮನು ಪ್ರಾಣಿಗಳಿಗೆ ಕರ್ಮಾನುಸಾರ ಅನ್ನವನ್ನು ಪ್ರಯತ್ನವಿಲ್ಲದೆ ಕೊಡುವನೋ ಇಲ್ಲವೋ ಎಂದು ಸಿದ್ಧರನ್ನು ರುದ್ರಪುರಿಯಲ್ಲಿ ಪರೀಕ್ಷಿಸಿದ್ದು. ನಾನಾ ಕ್ಷೇತ್ರ ನಗರಗಳನ್ನು ಸಂಚರಿಸುತ್ತಾ ಸಿದ್ಧನು ಕಾಶ್ಮೀರಕ್ಕೆ ಬಂದು ಅಲ್ಲಿ ಜ್ಯೋತಿಷ್ಯರಿಗೆ ಖಗೋಳ ಸಿದ್ಧಾಂತವನ್ನು ತಿಳಿಸಿದ ವಿಷಯಗಳು ಇರುವುವು. ಸ್ತೋತ್ರ. ಮುಂಚೆ ಪಂಚಾನನನೇ ನಿನ್ನಯ ಪಂಚಮುಖದಿಂ ಪಂಚಮೂರ್ತಿಯ ಪಂಚಶಕ್ತಿಯ ಪಂಚವೇದವ ಪಂಚಕೃತ್ಯವನು ಪಂಚಭೂತ ಪ್ರಪಂಚವೆಲ್ಲವ ಗೊಂಚಲಂದದಿ ವಂಚನೆಯದಿರ ದುಂಚದಿನ್ ಪುಟ್ಟಿಸಿದ ಪಂಚಾಕ್ಷರನೇ ಪೊರೆಯನ್ನ. ಪ್ರಪಂಚವೆಲ್ಲವೂ ಸ್ವಪ್ನದಂತೆ ಮಿಥ್ಯೆ. ಬಳಿಕ ಸಿದ್ಧನು ಅಲ್ಲಿಂದ ಹೊರಟು ಉಡುವಿಗೆ ಬಂದನು. ಅಲ್ಲಿಂದ ಹಾಗೆಯೇ ಹುಬ್ಬಳ್ಳಿ ಮಾರ್ಗದಿಂದ ಪಂಢರಪುರಕ್ಕೆ ಬಂದನು. ಅಲ್ಲಿ ವಿಠ್ಠಲನ ದರ್ಶನಗೊಂಡು ಮುಂದೆ ಸಾಗುತ್ತಾ ಕಲ್ಯಾಣಾದಿ ಪಟ್ಟಣಗಳನ್ನು ಕಾಣುತ್ತಾ ನಾಶಿಕಕ್ಕೆ ಬಂದು ಮುಟ್ಟಿದನು. ಅಲ್ಲಿ ಗೋದಾವರಿ ತೀರ್ಥದಲ್ಲಿ ಸ್ನಾನ ಮಾಡಿ ತಿರಿದುಂಡು ತೃಪ್ತನಾದನು. ಮುಂದೆ ಪಂಚವಟಿಯಲ್ಲಿರುವ ಗುಪ್ತ ಗುಹೆಯೊಳಗೆ ನಾರಾಯಣನ ದರ್ಶನ ಮಾಡಿಕೊಂಡನು. ಅಲ್ಲಿಂದ ಬಂದು ತ್ರ್ಯಂಬಕೇಶ್ವರ ಮೂರ್ತಿಯನ್ನು ಕಂಡನು. ಮುಂದೆ ಸಾಗಿ ಬಂದು ಠಾಕೂರ್ಜಿ ಮೂರ್ತಿ ದರ್ಶನಗೊಂಡನು. ಇವೆಲ್ಲವನ್ನೂ ನೋಡಿಕೊಂಡು ದ್ವಾರಕೆಯಲ್ಲಿರುವ ಗೋಮತಿ ತೀರ್ಥಕ್ಕೆ ಬಂದನು. ಅಲ್ಲಿ ಸ್ನಾನ ಮಾಡಿ ಹಾಗೆ ಸಂಚರಿಸುತ್ತಾ ಶ್ರೀ ವಿಷ್ಣು ಪಾದವನ್ನು ಕಂಡನು. ಬರುವಾಗ ಓರ್ವ ವೈಷ್ಣವ ಯತಿಯು ಭೇಟಿಯಾದನು. ಅವನು ಸಿದ್ಧರನ್ನು ಕುರಿತು, ನೀವು ಈ ಜಗತ್ತನ್ನು ಮಾಯಾ ಕಾರ್ಯವೆಂದು ಹೇಳುತ್ತೀರಲ್ಲವೇ ಎಂದು ಪ್ರಶ್ನೆ ಮಾಡಿದನು. ಸಿದ್ಧಯತಿಯು ಹೌದು ಎಂದು ಒಪ್ಪಿದನು. ಅದಕ್ಕೆ ಯತಿಯು, ಹಾಗಾದರೆ ತೋರುತ್ತಿರುವ ಈ ಜಗತ್ತು ವ್ಯವಹಾರಿಕವೋ ಅಥವಾ ಪ್ರಾತಿಭಾಸಿಕದ ತೋರಿಕೆಯೋ ಎಂದು ಪುನಃ ಪ್ರಶ್ನೆ ಮಾಡಿದನು. ಸಿದ್ಧನು ಸ್ವಪ್ನದಂತೆ ಆಭಾಸ ಎಂದನು. ಹಾಗಾದರೆ ತೋರುವ ಸ್ವಪ್ನಕ್ಕೆ ಆಧಾರವಾವುದು ಎಂದನು ಯತಿಯು. ಬ್ರಹ್ಮವೆಂದು ಉತ್ತರ ಕೊಟ್ಟನು ಸಿದ್ಧನು. ಸ್ವಪ್ನವು ಬ್ರಹ್ಮಜ್ಞಾನಿಗೆ ತೋರಬಾರದು, ಏಕೆಂದರೆ ಬ್ರಹ್ಮನ ಆಧಾರದಲ್ಲಿ ತೋರುತ್ತವೆಂದರೆ ಮುಮುಕ್ಷುವಿಗೆ ತತ್ವಂ ಪದದ ಸಾರಭೂತ ಆತ್ಮಜ್ಞಾನವಾಗಲು ಅವನಿಗೆ ಸ್ವಪ್ನವೂ ತೋರಬಾರದಾಗಿತ್ತು. ಇದಕ್ಕೆ ಏನು ಹೇಳುತ್ತೀರಿ ಎಂದನು ಯತಿಯು. ಅದಕ್ಕೆ ಜಾಣಸಿದ್ಧನು, ವೈಷ್ಣವನೇ, ಸಂತೋಷದಿಂದ ಕೇಳು. ವಿಶ್ವಜೀವನು ನೇತ್ರಸ್ಥಾನದಲ್ಲಿದ್ದುಕೊಂಡು ಜಾಗೃತಾವಸ್ಥೆಯಲ್ಲಿ ನಾನಾ ಥರದ ಸಂಸ್ಕಾರಗಳನ್ನು ಪಡೆಯುವನು. ಕಂಠದಲ್ಲಿ ತೋರುವ ಸೂಕ್ಷ್ಮ ದೇಹಕ್ಕೆ ಅವು ಅಂಟಿಕೊಂಡು ರಾಜಸ ಗುಣದಿಂದೊಪ್ಪುತ್ತಿರುವ ತೈಜಸ ಜೀವನಿಗೆ ಹೊಂದಲು ಅದು ಕನಸಾಗುವುದು. ಕನಸು ಮತ್ತು ಜಾಗೃತ ಭಾವವು ಸುಪ್ತಿಯನ್ನರಿಯುತ್ತಿರುವ ಪ್ರಾಜ್ಞನಾಮಕ ಜೀವಚೇತನದಲ್ಲಿ ಅಡಗುತ್ತಾ ಪುನಃ ತೋರುತ್ತಿರಲಿಕ್ಕೆ ಸ್ವಪ್ನಕ್ಕೆ ಆಶ್ರಯವು ಪ್ರಾಜ್ಞ ಜೀವನೇ ಆಗಿರುವನು ಎಂದನು. ಸಿದ್ಧನ ನುಡಿಯು ನಿಜವೆಂದು ಯತಿಯು ಒಪ್ಪಿಕೊಂಡನು.
ಪರಮಾತ್ಮನು ಪ್ರಾಣಿಗಳಿಗೆ ಕರ್ಮಾನುಸಾರ ಪ್ರಯತ್ನವಿಲ್ಲದೆ ಅನ್ನವನ್ನು ಕೊಡುವನು. ಅಷ್ಟರಲ್ಲಿ ಒಬ್ಬ ವೈಷ್ಣವನು ಗುಡಿಗೆ ಬಂದು, ಇಂದು ಪಾರಣೆ ಅಂದರೆ ಉಪವಾಸ ಬಿಟ್ಟ ಮೇಲೆ ಊಟ ಮಾಡುವುದು, ಅತಿಥಿಗಳಿಗೆ ಮೊದಲು ಉಣಿಸಿದರೆ ಮಹಾಪುಣ್ಯ ಬರುವುದು ಎಂದು ಸಿದ್ಧರನ್ನು ಆದರದಿಂದ ಮನೆಗೆ ಕರೆದೊಯ್ದು ಭೋಜನ ಮಾಡಿಸಿ ತೃಪ್ತಿಗೊಳಿಸಿ ಕಳುಹಿಸಿದನು. ಸಿದ್ಧನು ಸಂತೋಷದಿಂದ ಹೊರಟು ಉಜ್ಜಯಿನಿಗೆ ಬಂದನು. ಅಲ್ಲಿಯ ಕಾಳಿಯ ಗುಡಿಯೊಳಗೆ ಹೋಗಿ ದೇವಿಯನ್ನು ಕಂಡನು. ಅಲ್ಲಿಯ ಕಾಳಿಯ ಗುಡಿಯೊಳಗೆ ಹೋಗಿ ದೇವಿಯನ್ನು ಕಂಡು, ನನ್ನ ಪರಮ ಚೈತನ್ಯ ಶಕ್ತಿಯೇ ಈ ಪೀಠದಲ್ಲಿ ಕಾಳಿಕಾ ನಾಮದಿಂದ ಶೋಭಿಸುತ್ತಿರುವಳು ಎಂದು ತಿಳಿದು ಹಾಗೆಯೇ ಓಂಕಾರೇಶ್ವರಕ್ಕೆ ಬಂದನು. ಅಲ್ಲಿ ಕೋಟಿ ಲಿಂಗಗಳು ಯುಗಕ್ಕೊಮ್ಮೆ ಪ್ರಕಾಶಿಸುವ ಕಾಸಾರ ಅಂದರೆ ಸರೋವರವನ್ನು ಕಂಡು ತಮ್ಮ ಮನದಲ್ಲಿ ಕಲ್ಪಿಸಿರುವರು ಎಂದುಕೊಂಡು ಬ್ರಹ್ಮಪುರಿಗೆ ಬಂದನು. ಅಲ್ಲಿರುವ ನಿಬಾನಿ ಎನಿಸುವ ಕಡಲಿನ ಆಖಾತದ ದಡದಲ್ಲಿ ಸಾಧುಗಳನ್ನು ಕಂಡು ಹಾಗೆ ರುದ್ರಪುರಿಯ ಕಡೆಗೆ ನಡೆದನು. ಅಲ್ಲಿ ಓಂಕಾರೇಶ್ವರನ ದರ್ಶನ ಮಾಡಿಕೊಂಡು ಕೆಳಗಿರುವ ಕಾಸಾರಕ್ಕೆ ಬಂದು ಸೇರಿದನು. ಅಲ್ಲಿ ಮೀನುಗಳಿಗೆ ಅನ್ನ ಕೊಡುತ್ತಿರುವ ಜನರನ್ನು ಕಂಡು ತನ್ನ ಮನದೊಳಗೆ, ಎಲ್ಲ ಪ್ರಾಣಿಗಳಿಗೆ ದೇವರು ಅಲ್ಲಲ್ಲಿಗೆ ಅನ್ನವನ್ನು ಇಟ್ಟಿರುವನು, ಆ ಅನ್ನಕ್ಕಾಗಿ ನಾನೇಕೆ ಯತ್ನ ಮಾಡಬೇಕು ಎಂದು ಸಿದ್ಧಯತಿಯು ಧ್ಯಾನದಲ್ಲಿ ಸ್ವಸ್ಥ ಕುಳಿತನು. ಅದೇ ಸಮಯಕ್ಕೆ ಅಲ್ಲಿಗೆ ಓರ್ವನು ಮೀನುಗಳಿಗೆ ಅನ್ನವನ್ನು ತೆಗೆದುಕೊಂಡು ಬಂದನು. ಅವನು ಸಂತೋಷದಿಂದ ಮೀನುಗಳಿಗೆ ಅನ್ನ ಹಾಕುತ್ತಿರುವಾಗ ಯೋಗಿ ಸಿದ್ಧರನ್ನು ಕಂಡನು. ತನ್ನ ಮನದೊಳಗೆ ಪೂರ್ವದಲ್ಲಿ ಸರೋವರದೊಳಗೆ ಮತ್ಸ್ಯಾವತಾರದಿಂದ ಅವತರಿಸಿದ ಹರಿಯೇ ಇವನು ಎಂದುಕೊಂಡನು. ಮತ್ತು ಹರುಷವಾರಿಧಿಯೊಳ್ ನಲಿಯುತ್ತ ಮೆರೆಯುತ್ತಿರುವ ಹರಿಯೇ, ಇಂದು ನೀನು ನರರೂಪದಿಂದ ಬಂದಿರುವೆ, ಅದಕ್ಕಾಗಿ ನಿನಗೆ ಮೊದಲ ಫಲ ಪಕ್ವಾನ್ನಗಳನ್ನು ಅರ್ಪಿಸುವುದು ವಿಹಿತವು ಎನ್ನುತ್ತಾ ತಾನು ತಂದ ಫಲಾದಿ ಪದಾರ್ಥಗಳನ್ನು ಅವನ ಮುಂದಿಟ್ಟು ವಂದಿಸಿದನು. ಸಿದ್ಧಯತಿಯು ತನ್ನ ಮುಂದಿರುವ ಫಲ ಪಕ್ವಾನ್ನಾದಿಗಳನ್ನು ವೀಕ್ಷಿಸಿ, ಸೋಮಶೇಖರನೇ, ನಿನ್ನ ಮಹಿಮೆಯನ್ನು ತಾಮಸರೇನು ಬಲ್ಲರು? ಕಾಮಿಗಳು ಕರ್ತವ್ಯ ವಹಿಸುತ್ತಾ ವೃಥಾ ಕೆಡುವರು. ಈ ರೀತಿ ಪರಮನನ್ನು ಸ್ತುತಿಸುತ್ತಾ ಆನಂದದಿಂದ ತನ್ನ ಹಸಿವಿಗೆ ತೃಪ್ತಿಯಾಗುವಷ್ಟು ಅನ್ನವನ್ನು ಸೇವಿಸಿದನು. ಮಿಕ್ಕುಳಿದುದನ್ನು ಮೀನುಗಳಿಗೆ ಹಾಕಲಿಕ್ಕೆ ಅವನಿಗೆ ಹೇಳಿ ತಾನು ಅಲ್ಲಿಂದ ಮಥುರಾಪುರಿಗೆ ನಡೆದು ಅಲ್ಲಿ ಸನ್ನುತ ಶ್ರೀರಾಮಮೂರ್ತಿ ದರ್ಶನಗೊಂಡು, ಇವನು ಎನ್ನ ಆತ್ಮರಾಮನಿದ್ದು ಬಾಹ್ಯಾಂತರಂಗದಲ್ಲಿ ಅವನೇ ತೋರುವನು ಎನ್ನುತ್ತಾ ಹಾಗೆ ಮುಂದಕ್ಕೆ ಸಾಗಿ ಗೋಕುಲಕ್ಕೆ ಬಂದನು. ಅಲ್ಲಿ ರಾಧಾಕೃಷ್ಣ ಮೂರ್ತಿಯನ್ನು ಮತ್ತು ಮುರಳೀಧರ ಮೂರ್ತಿಯನ್ನು ವೀಕ್ಷಿಸುತ್ತಾ ಬೃಂದಾವನಕ್ಕೆ ಆಗಮಿಸಿದನು. ಅಲ್ಲಿ ಮೊದಲು ಕೃಷ್ಣನು ಗೋಪಾಲಕಿಯರನ್ನೊಳಗೊಂಡು ವಿನೋದ ಮಾಡಿದ ರಾಸಕ್ರೀಡೆ ಸ್ಥಳವನ್ನು ಕಂಡನು. ಸಿದ್ಧನು ಕಾಶ್ಮೀರಕ್ಕೆ ಬಂದು ಜ್ಯೋತಿಷ್ಕರರಿಗೆ ಖಗೋಳಶಾಸ್ತ್ರ ಹೇಳಿದ್ದು.
ಅಲ್ಲಿಂದ ಸಿದ್ಧನು ಬೇಗನೆ ಹೊರಟು ಕಾಡು, ಪರ್ವತ, ಕಂದಕ, ಹಳ್ಳ, ಕೊಳ್ಳಗಳನ್ನು ದಾಟುತ್ತಾ, ಗಿರಿ ಮರಡಿಗಳನ್ನು ತುಳಿಯುತ್ತಾ, ಕಂದ ಮೂಲಗಳನ್ನು ತಿನ್ನುತ್ತಾ, ತನಗಾದ ಎಲ್ಲ ಶ್ರಮವನ್ನು ಸಹಿಸಿಕೊಳ್ಳುತ್ತಾ ಕಾಶ್ಮೀರಕ್ಕೆ ಬಂದನು. ಅಲ್ಲಿ ಒಂದು ಗಜಾನನ ದೇವಾಲಯದಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಪುಣರಾದ ಅನೇಕ ಬುಧರು ಕೂಡಿಕೊಂಡು ಖಗೋಳಶಾಸ್ತ್ರದ ವಾದದಲ್ಲಿ ತೊಡಗಿದ್ದರು. ಸಿದ್ಧ ಭಾರತಿಯು ಅದನ್ನು ಕೇಳಿ ಅವರ ಸಮೀಪಕ್ಕೆ ಹೋಗಿ ಕುಳಿತನು. ನಂತರ ಅವರೊಳಗೋರ್ವ ವಿಪ್ರನಿಗೆ ಮುದದಿಂದ ಸುಮೂರ್ತವನ್ನು ಉಚ್ಚರಿಸುವುದು ಯಾವ ಕಾಲದಲ್ಲಿ ಹೇಳೆಂದನು. ಆಗ ಜೋಯಿಸನು ವಿಚಾರಿಸಿ ನೋಡಲಾಗಿ ಸುಮೂರ್ತದ ಪ್ರಥಮ ಚರಣದೊಳು ಐದನೆಯದಾದ ಮುಹೂರ್ತದಲ್ಲಿ ನುಡಿಯಬೇಕು ಎಂದು ಹೇಳಿದನು. ಮತ್ತು ಇವನು ಜ್ಯೋತಿಷ್ಯದೊಳಗೆ ಚೆನ್ನಾಗಿ ಪ್ರವೀಣನಿರಬೇಕೆಂದು ತಿಳಿದು ಸಿದ್ಧನನ್ನು ಕುರಿತು, ರವಿ ಶಶಿಗೆ ಏನು ಅಡರಿದ ಕೂಡಲೇ ಗ್ರಹಗಳು ಪೂರ್ಣ ಅಪೂರ್ಣಗಳಾಗುವುವು, ಈ ವಿಷಯವನ್ನು ತಿಳಿಸಬೇಕು ಎಂದು ಕೇಳಿಕೊಂಡನು. ಖಗೋಳಶಾಸ್ತ್ರವನ್ನು ಹೇಳಿದ್ದು. ವರ್ಷದೊಳಗೆ ಅಮಾವಾಸ್ಯೆ, ಹುಣ್ಣಿಮೆ ಇವೆರಡರಲ್ಲಿ ಮೇಷಾದಿ ದ್ವಾದಶಾದಿ ರಾಶಿಗಳಲ್ಲಿ ರವಿ ಶಶಿ ಇವರೀರ್ವರಿದ್ದಾಗ ಅವರಿಗೆ ಕರಿಯ ರಾಹು ಕೇತು ಅಂದರೆ ಇವರ ಸಮುದ್ರ ಮಂಥನ ಮಾಡುವ ಕಾಲದಲ್ಲಿ ಅಮೃತವನ್ನು ಅಪಹರಿಸಿದ್ದರಿಂದ ವಿಷ್ಣುವು ಇವರ ಶರೀರವನ್ನು ತುಂಡರಿಸಿದನೆಂದು ಕಥೆ. ಇವರಿಂದ ಯೋಗವಾಗಲು ಗ್ರಹಣಗಳಾಗುವುವು. ಅದು ಹೇಗೆಂದರೆ ಒಂದೊಂದು ತಾರೆಗೆ ಮೆರೆಯುತ್ತಿರುವ 4 ಚರಣಗಳು ಅಂದರೆ ಅಕ್ಷರಗಳು ಚ, ಚೆ, ಚೋ, ಲ. ಈ ಚರಣಗಳು ಅಶ್ವಿನಿ ನಕ್ಷತ್ರಕ್ಕೆ ಲಿ, ಲು, ಲೇ, ಲೋ ಭರಣಿಗೆ, ಹೀಗೆ ಎಲ್ಲ ನಕ್ಷತ್ರಕ್ಕೂ ಇರುವುವು. ಮತ್ತು ಒಂದೊಂದು ರಾಶಿಯಲ್ಲಿ ತಾರೆಗಳು ಎರಡಿರಲು ಅವು 8 ಚರಣ ಮತ್ತು ತಾನೊಂದು, ಹೀಗೆ 9 ಚರಣಗಳಿರುವುವು. ಸೂರ್ಯ ಚಂದ್ರರು ಯಾವ ರಾಶಿಯೊಳಿರುವರೋ ಅಲ್ಲಿರುವ ತಾರೆಯ ಚರಣಗಳಿಗೆ ರಾಹುಕೇತುಗಳು ಕೂಡಿ ಒಂದಾಗಲು ಅದು ಒಂದು ಚರಣ. ಚರಣ ಒಂದಿದ್ದರೆ ಒಂದು ಪಾದಾಂಶವು, 2 ಚರಣವಿರಲು 2 ಪಾದಾಂಶವು, 3 ಚರಣಗಳಿರಲು 3 ಪಾದಾಂಶವು, 4 ಇದ್ದರೆ ಪೂರ್ಣಗ್ರಹಣವಾಗುವುದು ಎಂದನು. ಆಗ ದ್ವಿಜನು ಸಿದ್ಧರ ಮುಖದಿಂದ ಗ್ರಹಣದ ವಿಷಯವನ್ನು ತಿಳಿದು ಸಂತೋಷವುಳ್ಳವನಾದನು. ಇನ್ನು ಸೂರ್ಯನ ಕಿರಣ ಮತ್ತು ಅವನ ಗತಿ ಮೊದಲಾದ ವಿಷಯಗಳನ್ನು ತಿಳಿಸಬೇಕೆಂದು ಭಿನ್ನಯಿಸಿಕೊಂಡನು. ಆಗ ಸಿದ್ಧನು ತರಣಿಗೆ ಕ್ಷಮೆ, ತಪನಿ, ತಾಪಿನಿ, ಧರಣಿ, ಭೋಗದೆ, ಧೂಮ್ರೆ, ಜ್ವಾಲಿನಿ, ಪರಮಪ್ರಭೆ, ರುಚಿ, ವಿಶ್ವೆ, ಬೋಧಿನಿ ಮತ್ತು ಸುಷುಮ್ನೆ ಹೀಗೆ ಧರೆಗೆ ಹಿತಕರವಾಗಿರುವ 12 ಶುಭ ಕಲೆಗಳುಂಟು. ಮತ್ತು ಹಿರಣ್ಮಯ ಅಂದರೆ ಚಿನ್ನದ ಕೇಶಮುಖ, ಬೀಜೋತ್ಪತ್ತಿ ಲೋಮಗಳಿಂದ ಹೊಳೆಯುತ್ತಿರುವ 333 ಹಿಮಕಿರಣಗಳು, 333 ಉಷ್ಣಕಿರಣಗಳು ಮತ್ತು ಅಷ್ಟೇ ವೃಷ್ಟಿಗರೆಯುವ ಕಿರಣಗಳು ಮತ್ತು ಬೀಜಭೂತದಿಂದಿದ್ದ ಒಂದು, ಹೀಗೆ ಇವೆಲ್ಲ ಕೂಡಲಾಗಿ ಸಹಸ್ರ ಕಿರಣಗಳಿಂದ ಸೂರ್ಯನು ರಾರಾಜಿಸುತ್ತಿರುವನು. ಇದು ಅಲ್ಲದೆ ಆ ರವಿಯು ಕಾಲವಶನಾಗಿ ಕಲಮಲಾಧಿಕ ತೇಜದಿಂದ ನವರತ್ನ ಕೆಚ್ಚಿರ್ಪ 4 ಭುಜಗಳಿಂದ ಕೇಯೂರ, ಮುಕುಟ, ಕಟಿಮಾಲೆ, ಕುಂಡಲಾದಿ ಆಭರಣ, ವಸ್ತ್ರ, ಸುಗಂಧಾದಿಗಳಿಂದ ಅಲಂಕೃತನಾಗಿ ಸಿಂಧೂರ ವರ್ಣದಿಂದ ಮೆರೆಯುವನು. ಅವನ ಪರಿಮಿತಿಯು 27,000 ಯೋಜನವಿರುವುದು. ಇಂಥ ಸೋಜಿಗದ ಶರೀರದಿಂದ ಜಗತ್ತನ್ನು ಬೆಳಗುವ ಸೂರ್ಯನ ರಥಕ್ಕೆ 7 ಕುದುರೆಗಳಿವೆ. ಅವುಗಳನ್ನು 7 ಸರ್ಪಗಳಿಂದ ಬಂಧಿಸಿದೆ. ಜಗತ್ತಿನ ಸುತ್ತಲೂ ಇವನ ಗತಿಯು ಒಂದು ಶ್ವಾಸಕ್ಕೆ 21,600 ಯೋಜನವಿರುವುದು. ಹಗಲಿರುಳಿನಲ್ಲಿ ನಿರಾಲಂಬ ಆಕಾಶದಲ್ಲಿ ಸೂರ್ಯನು ತಿರುಗುವನು. ಸೂರ್ಯನು ಸ್ಥಿರವಾಗಿದ್ದು ಅವನ ಸುತ್ತಲೂ ಪೃಥ್ವಿ ತಿರುಗುವುದು ಎಂಬುದು ಆಧುನಿಕ ಸಿದ್ಧಾಂತವು. ಪೃಥ್ವಿಯ ಕೇಂದ್ರಕ್ಕೆ ಧ್ರುವ ತಾರೆಯು ನಿಶ್ಚಲವಾಗಿ ನಿಂತಿದೆ. ಚಂದ್ರನು ಪೃಥ್ವಿಯಿಂದ 1,00,000 ಯೋಜನ ಅಂತರದ ಮೇಲೆ ವಾಯುಮಂಡಲದಲ್ಲಿ ತಿರುಗುವನು. ಚಂದ್ರನಿಗಿಂತ ಎಷ್ಟೋ ಯೋಜನ ಅಂತರದ ಮೇಲೆ ಅಗಣಿತ ತಾರಾಗಣವು ವಾಯುಮಂಡಲದಲ್ಲಿ ಹೊಳೆಯುತ್ತಿರುತ್ತವೆ. ಮಂಗಳ, ಬುಧ, ಶನಿ ಮೊದಲಾದ ಗ್ರಹಗಳನ್ನು ವಾಯುವಿನ ಪಂಚಸೂತ್ರದಿಂದ ಮತ್ತು ಈಶ ಕೃಪೆಯಿಂದ ರವಿಯು ನಡೆಸುತ್ತಿರುವನು. ಹೀಗೆ ಇನ್ನೂ ಹೆಚ್ಚಾಗಿ ಖಗೋಳಶಾಸ್ತ್ರವನ್ನು ಆ ಜೋಯಿಸರಿಗೆ ತಿಳಿಸಿದನು. ಆಗ ಎಲ್ಲ ಜೋಯಿಸರು ಆನಂದಭರಿತರಾಗಿ ಇವನು ಕರಿವದನನೇ ಸತ್ಯ ಎಂದು ನಂಬಿ ಸ್ತುತಿಸಿ ನಮಿಸಿದರು. ಆಗ ಸಿದ್ಧಭಾರತಿಯು ಎಲ್ಲ ದ್ವಿಜರನ್ನು ಕುರಿತು, ನೀವು ನಿಜವಾಗಿ ಎಲ್ಲಿಂದ ಬಂದಿರಿ, ಎಲ್ಲಿಗೆ ಹೋಗುವಿರಿ ಮತ್ತು ನೀವು ಮಾಡುವುದೇನು? ಇವೆಲ್ಲವನ್ನು ಚೆನ್ನಾಗಿ ನಿಮ್ಮೊಳಗೆ ನೀವೇ ತಿಳಿದು ವಿಚಾರಿಸಿ ನೋಡಿರಿ. ನೀವು ಬ್ರಾಹ್ಮಣರಾಗಿದ್ದು ಸತ್ಯವಾಗಿ ಬ್ರಹ್ಮವಿದ್ಯೆಯನ್ನು ತೊರೆದು ಈ ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿತು ವಿದ್ವಾಂಸರೆನ್ನಿಸಿಕೊಳ್ಳುವುದರಿಂದ ಮುಕ್ತಿಯಪ್ಪುದೇ? ಎಂದಿಗೂ ಆಗಲಾರದು. ಮನುಜ ಕುಲದ ಜನನದ ಲಾಭವಾವುದು? ನಾನಾರೆಂದು ತಿಳಿಯುವುದು, ತಳುವದೆ ಮಾಳ್ಪುದಾವುದು? ಭವಹರಣ ಎಂಬ ಪ್ರಮಾಣ ವಾಕ್ಯಗಳಿರುವುದರಿಂದ ಗುರುಮುಖದಿಂದ ತತ್ವಮಸಿ ಮಹಾವಾಕ್ಯವನ್ನು ವಿಚಾರಿಸಿ ಘನತರ ಮುಕ್ತಿ ಸುಖವನ್ನು ಪಡೆಯುವುದೇ ಮನುಷ್ಯನ ಮುಖ್ಯ ಕರ್ತವ್ಯವು ಎಂದು ಎಚ್ಚರಿಸಿದನು. ಕೂಡಲೇ ಎಲ್ಲ ಜೋಯಿಸರು ಸಿದ್ಧರ ನುಡಿ ಕೇಳಿ ಚಕಿತರಾಗಿ ಗಣಿತ ಹಾಕಿದರು. ಭವಿಷ್ಯತ್ ಪುರಾಣದಲ್ಲಿ ಕಲಿಯುಗದ ಪಂಚಸಹಸ್ರ ವರ್ಷಕ್ಕೆ ಪೊಡವಿಗೆ ತಡೆಯದೆ ಭಗವಂತನೇ ಅವತರಿಸಿದನೆಂಬುದನ್ನು ಅರಿತರು. ಆ ಪರಮಾತ್ಮನೇ ಇವನಿರುವನೆನ್ನುತ್ತ ಕೂಡಲೇ ಎಲ್ಲರೂ ಭಕ್ತಿಯುಕ್ತರಾಗಿ ಸಿದ್ಧ ಯತೀಶ್ವರನಿಗೆ ಅಭ್ಯಂಗ ಸ್ನಾನ ಮಾಡಿಸಿದರು. ಅಷ್ಟೋಪಚಾರದ ಪೂಜೆಗಳಿಂದ ಪೂಜಿಸಿ ಮೃಷ್ಟಾನ್ನವನ್ನು ಉಣಬಡಿಸಿ ತೃಪ್ತಿಗೊಳಿಸಿದರು ಮತ್ತು 2 ಮಾಸಗಳ ಪರ್ಯಂತರ ತಮ್ಮಲ್ಲಿ ಇರಿಸಿಕೊಂಡು ಗುರುಕೃಪೆ ಪಡೆದರು ಮತ್ತು ಗುರುಮುಖದಿಂದ ತೈತ್ತರೀಯ ಉಪನಿಷತ್ತನ್ನು ನೆರೆ ಕೇಳಿ ಎಲ್ಲ ತತ್ವಗಳನ್ನು ಅರಿತುಕೊಂಡು ಗುರುಗಳನ್ನು ಬೀಳ್ಕೊಟ್ಟರು ಎಂಬಲ್ಲಿಗೆ ಮಂಗಲ. ಕಂದನೋರ್ವನು ಕ್ರೌಂಚಗಿರಿಯಂ ಕಂದುಕದ ತೆರ ತೂರಲಿಕ್ಕದ ಕಿಂದ್ರನಾರ್ಭಟಿಸುತ್ತ ವಜ್ರಗೊಂಡ ನೈಸರಲಿ ಬಂದು ವಿಧಿಯ ಬಾಲನಪ್ಪಲ್ ಕಂದು ರಾಘವನಂಕ ಕೇಳಲ್ ಕಂದನವನ ನರಿದವರಿಗವನಪ್ಪನೊಪ್ಪಿರಲಿ. ಇತಿ ಶ್ರೀ ಸಿದ್ಧಾರೂಢ ಭಾರತಿ ಪರಿವ್ರಾಜಕಾಚಾರ್ಯ ಅವತಾರ ಲೀಲಾ ಚರಿತ್ರೆ ಕಲ್ಪಧ್ರುಮದೊಳು ಖಗೋಲ ವಿಚಾರವೆಂಬ 18ನೆಯ ಅಧ್ಯಾಯ ಸಮಾಪ್ತಿ.